3 ವರ್ಷಕ್ಕೊಮ್ಮೆ ನಡೆಯುತ್ತಿರುವ ಯಾದಗೂಡ ಗ್ರಾಮದ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜಿಸಲಾಗಿದೆ. ಜಾಗೃತವಾದ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವ ಶುಕ್ರವಾರ ದಿನಾಂಕ 21 ಮಾರ್ಚರಿಂದ ರವಿವಾರ 20 ಮಾರ್ಚದವರೆಗೆ ಅತಿ ವಿಜೃಂಭಣೆಯಿಂದ ಜರುಗಲಿದೆ. ಶುಕ್ರವಾರ ದಿನಾಂಕ 14ರಂದು ಅಕ್ಕಿ ಹಾಕಲಾಯಿತು. ಆನಂತರ ಕೋಣದ ಮೆರವಣಿಗೆ ನಡೆಯಿತು. ರಾತ್ರಿ ರಾಧಾಕೃಷ್ಣ ಎಂಬ ಬಯಲಾಟ ನಡೆಯಿತು. ಶುಕ್ರವಾರ ದಿನಾಂಕ 21ರಂದು ದಿನವಿಡೀ ಶ್ರೀ ಲಕ್ಷ್ಮೀದೇವಿಯ ಆರಾಧನೆ ಮತ್ತು ನೈವೇದ್ಯ ನಡೆಯಿತು. ರಾತ್ರಿ 10 ಗಂಟೆಯಿಂದ ಮದ್ದಿನ ವೈಭವದೊಂದಿಗೆ ಕುಂಬಾರ ಮನೆಯಿಂದ ಹೊರಟು ಶ್ರೀರಾಮಗೌಡ ಪೊಲೀಸ್ ಪಾಟೀಲರ ಮನೆಯ ಮುಂದೆ ಶ್ರೀ ದೇವಿಯನ್ನು ಕುಡ್ರಿಸಿ ಉಡಿ ತುಂಬಿಕೊಂಡು ನಂತರ ಶ್ರೀ ಮಲಗೌಡ ಚನ್ನಗೌಡ ಮುಲ್ಕಿ ಪಾಟೀಲ್ ಅವರ ಮನೆಯ ಮುಂದೆ ಕೂಡ್ರಿಸಿ ಸೀರೆಯನ್ನುಟ್ಟು ಉಡಿ ತುಂಬಿಸಿಕೊಂಡು ಬೆಳಗಿನ ಜಾವದವರೆಗೆ ಗದುಗೆ ತಲುಪುವುದು. ಶನಿವಾರ ದಿನಾಂಕ 27ರಂದು ಬೆಳಗ್ಗೆ ಶ್ರೀ ಲಕ್ಷ್ಮೀ ದೇವಿಯ ಮಂದಿರ ಮುಂದೆ ರಂಗ ಹೊಯ್ಯುವುದು ಹಾಗೂ ದಂಡವತ ನೈವೇದ್ಯ, ನಂತರ ಕೋಣದ ಮೆರವಣಿಗೆ ನಡೆಯಲಿದೆ. ರಾತ್ರಿ 10 ಗಂಟೆಗೆ ರಸಮಂಜರಿ ಆರ್ಕೆಸ್ಟ್ರಾ ಕಾರ್ಯಕ್ರಮ ನಡೆಯಲಿದೆ. ರವಿವಾರ ದಿನಾಂಕ 23ರಂದು ಶ್ರೀ ಲಕ್ಷ್ಮೀ ದೇವಿಯ ಆರಾಧನೆ ಮತ್ತು ಮಹಾನೈವೇದ್ಯ ನಡೆಯಲಿದೆ. ಮುಂಜಾನೆ 9 ಗಂಟೆಗೆ ಜೋಡೆತ್ತಿನ ಗಾಡಿ ಷರತ್ತು ನಡೆಯಲಿದ್ದು, ಪ್ರಥಮ ಬಹುಮಾನ 40,000 ರೂಪಾಯಿ, ದ್ವಿತೀಯ ಬಹುಮಾನ 30,000, ತೃತೀಯ ಬಹುಮಾನ 20,000 ಹಾಗೂ ಚತುರ್ಥ ಬಹುಮಾನ 11,000 ರೂಪಾಯಿಗಳು ನೀಡಲಾಗುವುದು. ಆನಂತರ ಕುದುರೆಗಾಡಿ ಷರತ್ತು ನಡೆಯಲಿದ್ದು, ಪ್ರಥಮ ಬಹುಮಾನ 20,000 ರೂಪಾಯಿ, ದ್ವಿತೀಯ ಬಹುಮಾನ 15,000, ತೃತೀಯ ಬಹುಮಾನ 10,000 ರೂಪಾಯಿಗಳು ನೀಡಲಾಗುವುದು. ಮಧ್ಯಾಹ್ನ 1:15 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೆ ಶ್ರೀ ಲಕ್ಷ್ಮೀ ದೇವಿಯ ಹೊನ್ನಾಟ ನಡೆಯಲಿದ್ದು, ಆನಂತರ ಶ್ರೀದೇವಿಯನ್ನು ಭಕ್ತಿಯ ಆದರದೊಂದಿಗೆ ಸೀಮೆಗೆ ಕಳುಹಿಸಿ ಕೊಡುವುದು. ರಾತ್ರಿ 10 ಗಂಟೆಗೆ ಶಾಹಿರ್ ಗಾಯನ ಕಾರ್ಯಕ್ರಮ ನಡೆಯಲಿದ್ದು, ಆದ ಸದ್ಭಕ್ತರು ದರ್ಶನ ಪಡೆದುಕೊಳ್ಳಬೇಕೆಂದು ಶ್ರೀ ಲಕ್ಷ್ಮೀ ಯಾತ್ರಾ ಪಂಚ ಕಮಿಟಿಯ ಅಧ್ಯಕ್ಷ ಶಿವಾನಂದ ಜನ್ಮಟ್ಟಿ, ಉಪಾಧ್ಯಕ್ಷ ರಮೇಶ್ ಜನ್ಮಟ್ಟಿ, ಸದಸ್ಯರಾದ ಮಲಗೌಡ ಪಾಟೀಲ್, ಸಾತಪ್ಪ ಜನ್ಮಟ್ಟಿ, ಸಿದ್ದಪ್ಪ ಜನ್ಮಟ್ಟಿ, ಬಾಳಪ್ಪ ಜನ್ಮಟ್ಟಿ, ರಮೇಶ್ ಜನ್ಮಟ್ಟಿ, ಸಿದ್ದರಾಮ್ ಬಹದ್ದೂರಿ, ಚೇತನ್ ಮುತ್ನಾಳಿ, ಉದಯ್ ಯಮಗರ್ನಿ, ಕೆಂಪಣ್ಣ ಹುಚ್ಚನ್ನವರ್, ಚನ್ನಪ್ಪ ಜನ್ಮಟ್ಟಿ, ವಿಠ್ಠಲ್ ಬಡನಿಂಗೋಳ್, ಕಾರ್ಯದರ್ಶಿ ಮಲ್ಲಪ್ಪ ಜನ್ಮಟ್ಟಿ ಅವರಿಂದ ಕೋರಲಾಗಿದೆ.
ಜಾತ್ರೆ ಹುಟ್ಟಿ ಒಂದು 100 ವರ್ಷ ಆಗಿ ಹೋಯ್ತು. ಒಂದು ಶತಮಾನ ಆಯಿತು. ಶತಮಾನೋತ್ಸವ ಹೋದ ಸಲ ಮಾಡಿದ್ದೀವಿ. ಒಂದು 1964ರಾಗ ಜಾತ್ರೆ ಶುರು ಆಗೈತಿ. ಅದೇ ಪ್ರಕಾರ ನಮ್ಮ ಹಿರಿಯರು ಏನು ಮಾಡಿದಾರೆ, ಹಂಗೆ ನಾವು ಮುಂದುವರ್ಸ್ಕೊತ ಬಂದೇವು. ಇದನ್ನು ಇವತ್ತಕ ಚೆಂದಾಗಿ ನಡೆದೈತಿ. ಆಮೇಲೆ ಕಾರ್ಯಕ್ರಮ ಏನು ಹೇಳ್ಬೇಕಾಯ್ತು?
ಜಾತ್ರೆ ಯಾವಾಗ ಐತಿ?
ಏನು?
ಇತಿಹಾಸ ಪೂರ್ವಿ ನಮ್ಮ ಹಿರಿಯರ್ದು ಇತಿಹಾಸ ಐತ್ರಿ. ಗ್ರಾಮ ದೇವತೆ ರೀ.
ಅದಕ್ಕೆ ಭಾಳ ಇಷ್ಟ ಜಾಗೃತಿ ದೇವತೆ ಇದು.
ಹ್ಮ್.
ಇದು ನಾವು ಅದೇ ವಿಧಿ ವಿಧಾನ ಪ್ರಕಾರ ಅದನ್ನೆಲ್ಲ ಮಾಡ್ಬೇಕಾಯ್ತು ರೀ. ವಿಧಿ ವಿಧಾನ ತಪ್ಪಿದ್ರೆ ನಮ್ಮ ಊರಿಗೆ ಜರ ಹೊಡೆದ್ಕೊಂಡೈತಿ.
ಹ್ಮ್. ಹ್ಮ್ ಹ್ಮ್.
21 ರೀ, 21/3/2025
ಹ್ಮ್. ಹ್ಮ್.
ನೈವೇದ್ಯ ರೀ. ಆಮೇಲೆ ಪಲ್ಲಕ್ಕಿ ಹೋದೈತ್ರಿ. ಆಮೇಲೆ ರಾತ್ರಿ 10 ಗಂಟೆಗೆ ಹೊನ್ನ ಕುಂಬಾರ ಮನೆಯಿಂದ ದೇವಿನ ಪಂಚರ್ ಎಬ್ಸ್ತಾರೆ ರೀ. ಪಂಚರ್ ಎಬ್ಬಿಸಿ ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಡ ಹೊನ್ನಾಟ ಮಾಡ್ಕೋತ ಪೊಲೀಸ್ ಪಾಟೀಲ್ ತರ್ತಾರೆ ಗೌಡ್ರು ಹಕ್ಕದಾರ. ಅವ್ರ ಮನೆಗೆ ಬಂದು ಉಡಿ ತುಂಬಿಸ್ಕೊಂಡು ಮುಂದೆ ಹಾಗೆ ಮತ್ತೆ ಒಂದು ವರ್ಷ ಇವರಲ್ಲಿ ಉಡಿ ತುಂಬಿಸ್ಕೋತಾರ. ಮತ್ತು ಅವ್ರ ಗೌಡ್ರು ಇನ್ನೊಬ್ರು ಮುಲ್ಕಿ ಬಾಟ್ಲತ್ತರಿ, ಅವರಲ್ಲೇ ಸೀರೆ ಉಡ್ಸ್ಕೊಂಡು ಹಾಗೆ ಅವ್ರು ರಿಟರ್ನ್ ಬಂದು ಇಲ್ಲಿ ದೇಸಾಯರದ ಒಂದು ಹಕ್ಕ ಐತ್ರಿ. ಅಲ್ಲಿ ಬಂದು ಹನುಮಂತರ ಮಂದಿರ ತಡಿ ಕೂರಿಸಿ ಒಂದು ಅರ್ಧ ತಾಸು ಅಲ್ಲಿ ಕೂರಿಸಿ ಬಂದು ಇಲ್ಲಿ ಚಾವಡಿ ಐತ್ರಿ. ಮೊದಲಿನ ಹಳೆ ಇದ್ರಾಗ ಚಾವಡಿ ತರ ಅಲ್ಲಿ ಬಂದು ಅಲ್ಲಿ 12:30 1 ಗಂಟೆಗೆ ಚಾವಡಿ ದಾಟ್ಸ್ತೇವೆ ರೀ. ಅಲ್ಲೊಂದು ಹರಿಮರಿ ಕಡಿತಾರೋ, ಅದ್ರ ಬಳಿಕ ಚಾವಡಿ ವಿಧಿ ಇದ್ರ ಪ್ರಕಾರ ಚಾವಡಿ ದಾಟಿಸ್ಬೇಕಾಯ್ತು. 1 ಗಂಟೆ ತನಕ ಅಲ್ಲೇ ಆಡ್ತೈತಿ ದೇವ್ರು. ತದನಂತರ ಹಿಂಗೆ ಇಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ರೌಂಡ್ ಹಾಕಿ ಎಲ್ಲ ಕಡೆ ಆ ಕಡೆ ಈ ಕಡೆ ಹೋದೈತ್ರಿ. ಫೋನ್ ತಿರುಗಾಡ್ತೀರಿ ಉಡಿ ತುಂಬ್ಕೋತ ಮಾಡ್ಕೋತ ದ್ಯಾಮವ್ವ.
ಹ್ಮ್. ಎಷ್ಟು ದಿನ ಇರ್ತದೆ ರೀ ಇದು?
ಇದು ಒಂದು ರಾತ್ರಿ ಅಷ್ಟೇ. ಬೆಳಗ್ಗೆ 6 ಗಂಟೆಗೆ ಗದ್ದಿ ಕೊಂಡ್ತಾರ. ಮತ್ತೆ ನಾಳೆಗೆ ದಂಡವತ್ ರಂಗ ಹೇಳೋದ್ರಿ, ದಂಡವತ
ಈಗ ನಾಳೆ ಏನೇನಿದೆ ರೀ? ಹ್ಮ್ ಹ್ಮ್. ಹ್ಮ್. ಹ್ಮ್.
ನೈವೇದ್ಯ ರೀ, ಫೋನ್ ಮೆರವಣಿಗೆ,
ಹಾಂ. ಹ್ಮ್ ಹ್ಮ್.
ಗಾಡಿ ಸರ್ತದವ್ರಿ, ಕುದುರೆ ಸರ್ತದವ್ರಿ. ಆಮೇಲೆ 1-2 ಗಂಟೆಗೆ ದೇವರ ಒನ್ನಾಟ ಆಡಿಸಿ 2ರಿಂದ 6.
ಗ್ರಾಮ ದೇವತೆ ಸಮಿತಿ ಪ್ರತಿ 3 ವರ್ಷ ಈ ವರ್ಷವೂ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಮಾಡಲಾಗುತ್ತಿದೆ. ಇವತ್ತು ರಾತ್ರಿ ಕುಂಬಾರ ಮನೆಯಿಂದ ದ್ಯಾಮವ್ವನ ಮೂರ್ತಿ ಅಲ್ಲಿಂದ ಎದ್ದು ಹೊನ್ನಾಕ ಬಂದು ಗೌಡ್ರ ಪೊಲೀಸ್ ಪಾಟ್ಲವ್ರ ಮನೆಗೆ ಬಂದು ಉಡಿ ತುಂಬಿಕೊಂಡು, ಅದೇ ಥರ ಮುಂದೆ ಬಂದು ದೇಸಾಯಿ ಅವರು ಉಡಿ ತುಂಬಿಕೊಂಡು ಮತ್ತು ಮುಲ್ಕಿ ಪಾಟ್ಲವ್ರು ಸೀರೆ ಉಟ್ಕೊಂಡು ಅಲ್ಲಿಂದ ಬಂದು ಚೌಡಿ ತಕ್ಕ ಹರಿಮರಿ ಕರೆದು ಬಸ್ ಸ್ಟ್ಯಾಂಡ್ ತುಂಬೆಲ್ಲ ಹೊನ್ನಾಟ ಆಡೋಕೆ ಇಡೀ ದಿವಸ ರಾತ್ರಿ ಮಧ್ಯಾಹ್ನ ವೈಭವ ಮಧ್ಯಾಹ್ನ ಮೆರವಣಿಗೆಯೊಂದಿಗೆ ಮುಂಜಾನೆ 6 ಗಂಟೆ ತನಕ ಹೊನ್ನಾಟ ಪ್ರಾರಂಭ ಇರುತ್ತದೆ. ಆದ ನಂತರ ದ್ಯಾಮದೇವಿ ಕಟ್ಟಿ ಕೂತು ಉಡಿ ತುಂಬೋದು, ದಂಡವತ್ ಹಾಕೋದು ಈ ಪ್ರಕಾರ ಇರ್ತದೆ. ಇದಾದ ನಂತರ ಕೋಣಿನ ಮೆರವಣಿಗೆ, ನಂತರ ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ಇರ್ತದೆ. ಮರುದಿವಸ ಮುಂಜಾನೆ ಜೋಡೆತ್ತಿನ ಗಾಡಿ ಷರತ್ತು ಮತ್ತು ಕುದುರೆ ಷರತ್ತು. ಅದಾದ ನಂತರ 1 ಗಂಟೆಗೆ ಪುನಃ ದೇವಿಯನ್ನು ಹೊನ್ನಾಟದಿಂದ ಪ್ರಾರಂಭವಾಗಿ ಸಂಜೆ 6 ಗಂಟೆ 6:30 ಗಂಟೆಗೆ ಸೀಮೆಗೆ ಕಳಿಸಿಕೊಡಲಾಗುವುದು. ಇದಕ್ಕೆ ಎಲ್ಲ ರೀತಿಯ ಸಹಕಾರ ನಮ್ಮ ಇಲ್ಲಿ ನಮ್ಮ ಭಾಗದ ಶಾಸಕರು, ಹಿರಿಯರು, ಗುರುಹಿರಿಯರು ಮಾರ್ಗದರ್ಶನ ಎಲ್ಲ ಇರೋದ್ರಿಂದ ಅತಿ ವಿಜೃಂಭಣೆಯಿಂದ ನಡೆಯುತ್ತದೆ. ಯಾವುದೇ ಏನು ತೊಂದರೆ ಇಲ್ಲ. ನಮಸ್ತೆ.
ಹಾಂ ರೀ.
ಈಗ ಲಕ್ಷ್ಮೀ ದೇವ್ರ ಜಾತ್ರೆ ರೀ, ಎಲ್ಲ ಜನರದ ವಿಜೃಂಭಣೆಯಿಂದ ಆಗ್ಬೇಕೈತಿಲಿ ಅಂದು ಎಲ್ಲಾರ್ದು ವಿಚಾರ ಇರ್ತೈತಿ. ಒಂದು ಈ ಹೊನ್ನಾಟ ಏನು ಇರ್ತೈತ್ರಲ್ಲ, ಅದಕ್ಕೆ ಜನ ಭಾಳ ಕೂಡ್ತೈತಿ. ಇದೆಲ್ಲ ಅಗದಿ ವ್ಯವಸ್ಥೆ ಸರಿ ಮಾಡ್ಕೊಂಡು ಪೊಲೀಸರು ಸಹಕಾರ ಮಾಡ್ತಾರೆ, ಪಂಚರು ಮಾಡ್ತಾರೆ, ಊರ ಜನರು ಎಲ್ಲರೂ ಕೂಡಿ ಅಗದಿ ಸಹಕಾರದಿಂದ ಜಾತ್ರೆ ಎಷ್ಟು ವರ್ಷ ಆದ್ರೂ ಅಗದಿ ವಿಜೃಂಭಣೆಯಿಂದ ಆಚರಿಸ್ತಾರೆ ಎಲ್ಲರೂ.
ಪ್ರತಿ ವರ್ಷ ಜಾತ್ರೆ ಮಾಡ್ರಿ.
3 ವರ್ಷಕ್ಕೊಮ್ಮೆ, 3 ವರ್ಷಕ್ಕೊಮ್ಮೆ.
ಹ್ಮ್ ಹ್ಮ್ ಹ್ಮ್.
ಗ್ರಾಮದ ಮಹಾಲಕ್ಷ್ಮೀ ದೇವಿಯ ಆರಾಧನೆ ಒಂದು ಹೊನ್ನಾಟ ಯಾದಗೂಡು ಗ್ರಾಮಸ್ಥರು ಎಲ್ಲರೂ ಕೂಡಿಕೊಂಡು, ಹಿರಿಯರು, ಯುವಕರು ಎಲ್ಲರೂ ಕೂಡಿಕೊಂಡು ವ್ಯವಸ್ಥೆ ಸರಿ ಜಾತ್ರೆಯನ್ನು ಮಾಡ್ತಾರೆ. ಯಾವುದೇ ಅಹಿತಕರ ಘಟನೆ ಆಗದಂತೆ ಎಲ್ಲರೂ ಪೊಲೀಸರು ನಮ್ಮ ಸಹಕಾರ ಕೊಡ್ತಾರೆ. ಜಾತ್ರೆ ಒಳ್ಳೆಯಿಂದ ವಿಜೃಂಭಣೆಯಿಂದ ಮಾಡ್ತೇವೆ ಅಂತೇಳಿ ಇವತ್ತು ಹೇಳ್ಬೋದು.
ಮಹಾಲಕ್ಷ್ಮಿ ಪಾದಿಗೆ ವಂದಿಸಿ, ಇದು ಲಕ್ಷ್ಮೀದೇವಿ ಹಾಗೂ ದ್ಯಾಮವ್ವ ದೇವಿ ಜಾತ್ರೆ ಪ್ರತಿ 3 ವರ್ಷಕ್ಕೊಮ್ಮೆ ಸುಮಾರು ವರ್ಷಗಳಿಂದ ಪ್ರತಿ 3 ವರ್ಷಕ್ಕೆ 3 ದಿವಸ ಕಾರ್ಯಕ್ರಮ ಮಾಡ್ಕೊತ ಬಂದಿದ್ದಾರೆ. ಹಿರಿಯರು ಯಾವ ಪದ್ಧತಿದಾಗ ಮಾಡ್ಕೊತ ಮುಂದುವರ್ಸ್ಕೊತ ಬಂದಾರ ಇಲ್ಲಿವರೆಗೆ, ನಾವು ಅದನ್ನು ಕಂಟಿನ್ಯೂ ಮುಂದುವರ್ಸ್ಕೊತ ಹೊಂಟಿದೆವು. ಮೊನ್ನೆ 14 ತಾರೀಕು ಅಕ್ಕಿ ಹಾಕಿರು, ಕೋಣ್ ಮೆರವಣಿಗೆ ಮಾಡಿರು. ಇವತ್ತು ರಾತ್ರಿ ಉಡಿ ತುಂಬು ಕಾರ್ಯಕ್ರಮ 10 ಗಂಟೆಗೆ ದೇವರ ಎಬ್ಬಿಸ್ತೇವು. ದೇವ್ರ ಕುಂಬಾರ ಮನೆಯಿಂದ ಬಂದ ಪೊಲೀಸ್ ಪಾಟೀಲ್ ಮನೆಗೆ ಉಡಿ ತುಂಬ್ಕೊಂಡು ಸೀರೆ ಉಟ್ಕೊಂಡ ಚೌಡಿಗೆ ಬಂದು ಅಲ್ಲಿ ಹರಿಮರಿ ಕಡ್ದು ಆಮೇಲೆ ಹಕ್ಕದಾರ ಮನೆಗಳಿಗೆ ಹೋಗಿ ಉಡಿ ತುಂಬ್ಕೊಂಡು ಬಸ್ ಸ್ಟ್ಯಾಂಡ್ ರೌಂಡ್ದಾಗ ಬೆಳಗಿನ ಜಾವ 6 ಗಂಟೆವರೆಗೆ ಹೊನ್ನಾಟ ಚಾಲು ಇರ್ತೈತಿ. 6 ಗಂಟೆಗೆ ಕಟ್ಟಿಗೆ ಕುಣ್ತೈತಿ. ಆಮೇಲೆ ದಂಡವತ್ ಚಾಲು ಆಗ್ತೈತಿ. 9:30 10 ಗಂಟೆಗೆ ಊರಾಗ ಕೋಣ್ ಮೆರವಣಿಗೆ ಆಗ್ತೈತಿ. ಸಾಯಂಕಾಲ ಅವ್ರ ಧರ್ಮ ಪ್ರಮಾಣ ಅವ್ರು ಭೇಟಿ ಮಾಡ್ತಾರು. ರಾತ್ರಿ ಯಂಗ್ ಸ್ಟಾರ್ ಹುಡುಗರ ಸಲುವಾಗಿ ಆರ್ಕೆಸ್ಟ್ರಾ ಐತಿ. ಮತ್ತು ಮರುದಿವಸ ಜೋಡೆತ್ತಿನ ಗಾಡಿ ಶರ್ತೈತಿ. ಗಾಡಿ ಶರ್ತ ಆದ ತಕ್ಷಣ ಮಧ್ಯಾಹ್ನ 1 ಗಂಟೆಗೆ ಮತ್ತೆ ಹೊನ್ನಾಟಿಗೆ ದೇವರ ಎಬ್ಬಿಸ್ತಾರು. ಸಾಯಂಕಾಲ 6 ಗಂಟೆ ತನಕ ಆಡಿಸ್ತಾರು. 6, 6:30ಗೆ ಸೀಮೆ ಕಳಿಸ್ತಾರು. ಅದೇ ದಿವಸ ಒಂದು ಇದು ಶಾವಿರಿಗಾಣ ಇದೆ, ಅಲ್ಲಿಗೆ ಮುಕ್ತಾಯ ಕಾರ್ಯಕ್ರಮ ಆಗ್ತೈತಿ.
ಸರಿ ನಮ್ಮ ಊರಿನ ಗ್ರಾಮ ದೇವತೆಗೆ ನಮಸ್ಕರಿಸಿ ನಾವು ಭಕ್ತಿಪೂರ್ವಕವಾಗಿ ಈ 3 ದಿನ ವಿಜೃಂಭಣೆ ಜಾತ್ರೆಯಿಂದ ಆಚರಿಸ್ತೇವೆ. ಯಾಕಂದರೆ ನಮ್ಮ ಊರಿಗೆ ಯಾವ ತರಹ ಯಾವ ಅತಿಕರ ಘಟನೆಗಳು ಆಗಬಾರ್ದು, ಭಕ್ತಿಪೂರ್ವಕ ಆಕೆಗೆ ಬೇಡ್ಕೊಂಡು ಪೂರ್ಣ ಜಾತ್ರೆ ನಾವು ಭಕ್ತಿಯಿಂದ ಮುಗಿಸಿಕೊಡ್ತೇವೆ ಅಂದ ಆಕೆಗೆ ನಮಸ್ಕರಿಸ್ತೇವೆ.
ದೇವ್ರ ಹೆಸರು ತಗೊಂಡ್ರೆ.
ಶ್ರೀ ಲಕ್ಷ್ಮೀದೇವಿ ಯಾತ್ರಾ ಕಮಿಟಿ ಯಾದಗೂಡ ಗ್ರಾಮದಿಂದ ಎಲ್ಲರಿಗೂ ನನ್ನ ಸಮಸ್ತ ನಮಸ್ಕಾರಗಳು. ಮುಂದೆ 10 ಗಂಟೆಗೆ ದೇವ್ರ ಹೊರನಾಟ ಆಡ್ತೈತಿ. ಬೆಳಗಿನ 6 ಗಂಟೆಗೆ ಕಟ್ಟಿ ಕೊಂಡ್ತೈತಿ. ತದನಂತರ ರಸಮಂಜರಿ ಕಾರ್ಯಕ್ರಮ ಆಗ್ತೈತಿ. ಮುಂದೆ ರವಿವಾರ 23 ತಾರೀಕು ಬೆಳಿಗ್ಗೆ 9 ಗಂಟೆಗೆ ಗಾಡಿ ಸೇರ್ತ್ರಿ. ಆ ನಂತರ ವಿಜೃಂಭಣೆಯಿಂದ ಹೊರನಾಟ ದೇವ್ರ ಆಡ್ತೈತ್ರಿ. ಲಾಸ್ಟ್ 10 ಗಂಟೆಗೆ 6 ಗಂಟೆಗೆ ಸೀಮಿಗೆ ಹೋಗ್ತೈತ್ರಿ. ತದನಂತರ ರಸಮಂಜರಿ ಇದನ್ನ ಆರ್ಕೆಸ್ಟ್ರಾ ಐತ್ರಿ, ಆರ್ಕೆಸ್ಟ್ರಾ ಬಯಲಾಟ ಐತ್ರಿ. ಅಲ್ಲಿ ಜಾತ್ರೆ ಮುಕ್ತಾಯ.